ಎಸ್ಸಿನ ಕೊರಟಗೆರೆಯಲ್ಲಿ ಬಾಯ್ಲರ್ ಬ್ಲಾಸ್ಟ್ ಆಗಿದಂತಹ ವಿಚಾರ ಒಂದು ಸುದ್ದಿಯನ್ನ ಇಂದು ಮಧ್ಯಾಹ್ನ ನಾವು ನಿಮ್ಮ ಮುಂದೆ ಪ್ರಸಾರ ಮಾಡಿದ್ವಿ. ಎಸ್, ಈಗ ಇದ್ರ ಬಗ್ಗೆ ಮತ್ತೊಂದು ಶಾಕಿಂಗ್ ವಿಚಾರಗಳು ಬೆಳಕಿಗೆ ಬರ್ತಾ ಇರೋದು ಅಂತ ಅಂದ್ರೆ, ಇಲ್ಲಿ ಪರವಾನಗಿ ಇರೋದು ಕೇವಲ ಬರೀ ಹಾಲು ಮತ್ತು ಬೆಣ್ಣೆ ತಯಾರಿಗೆ ಮಾತ್ರ. ಆದ್ರೆ ಇಲ್ಲಿ ರೆಡಿ ಆಗ್ತಾ ಇರುವಂತದ್ದು ಮಜ್ಜಿಗೆ ಮತ್ತೆ ದೂದ್ ಪೇಡಗಳು. ಎಸ್, ಹಾಗಾದ್ರೆ ದೂದ್ ಪೇಡ, ಜಾಮೂನ್ ಈ ರೀತಿಯಾಗಿ ಹಲವಾರು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇದಕ್ಕೆಲ್ಲ ಪರ್ಮಿಷನ್ ಕೊಟ್ಟೋರು ಯಾರು? ಅದಕ್ಕೆಲ್ಲ ಈಗಲೂ ಅಷ್ಟೇ ಮ್ಯಾನುಫ್ಯಾಕ್ಚರ್ ಡೇಟ್ ಇಲ್ಲ, ಎಕ್ಸ್ಪೈರಿ ಡೇಟ್ ಇಲ್ಲ. ಆದ್ರೂ ಸಹ ಇದನ್ನ ರಾಜಾರೋಷವಾಗಿ ಕೊರಟಗೆರೆ ಪಟ್ಟಣ ಭಾಗದಲ್ಲಿ ಮಾರ್ತಾ ಇದ್ದಾರೆ. ಎಸ್, ಹಾಗಾದ್ರೆ ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ಇದೆ ನೋಡಿ. ಕೊರಟಗೆರೆಯಲ್ಲಿ ಬಾಯ್ಲರ್ ಸ್ಫೋಟ, ಓರ್ವನ ಸ್ಥಿತಿ ಗಂಭೀರ ಪ್ರಕರಣ. ಎಸ್, ಇದು ಅವೈಜ್ಞಾನಿಕವಾಗಿ ವಾಸದ ಮನೆಯಲ್ಲಿ ಎಂಟರ್ಪ್ರೈಸಸ್ ಅನ್ನ ನಿರ್ಮಾಣ ಮಾಡಿಕೊಂಡಿರುವಂತದ್ದು. ಎಸ್, ಈಗ ಇದ್ರ ಬಗ್ಗೆ ಸಾಕಷ್ಟು ಫುಲ್ ಡೀಟೇಲ್ ಸಮೇತ, ಅಂದ್ರೆ ಡಾಕ್ಯುಮೆಂಟ್ ಸಮೇತವಾಗಿ ಇಂದು ಮುಂದೆ ತೋರಿಸ್ತಾ ಇರುವಂತದ್ದು. ಕಾರ್ಮಿಕರಿಗೆ ಜೀವದ ಭದ್ರತೆಯೇ ಇಲ್ಲದಂತಹ, ಯಾವುದೇ ರೀತಿ ಇನ್ಸೂರೆನ್ಸ್ ಇಲ್ಲದಂತಹ ಪುಣ್ಯಕೋಟಿ ಫ್ಯಾಕ್ಟರಿಯನ್ನ ಇವರು ಪ್ರಾರಂಭ ಮಾಡಿದ್ದಾರೆ. ಮಾಲೀಕ ಸದಾಶಿವರಿಂದ ಎರಡ್ ಸಾವಿರದ ಹದಿನಾರರಲ್ಲಿ ಶ್ರೀಕಂಠೇಶ್ವರ ಎಂಟರ್ಪ್ರೈಸಸ್ ಆರಂಭವನ್ನು ಮಾಡಿರ್ತಾರೆ. ಪುಣ್ಯಕೋಟಿ ಮಜ್ಜಿಗೆಯ ಉದ್ದಿಮೆ ಪರವಾನಗಿ ಅವಧಿಯೇ ಮುಕ್ತಾಯ ಆಗಿದೆ. ಅಲ್ಲಿ ಮುಕ್ತಾಯ ಆಗಿ ಆರು ತಿಂಗಳಾಗಿದೆ ಅಂತೆ. ಇನ್ನು ಕಾರ್ಮಿಕ ಇಲಾಖೆಯ ಅನುಮತಿಯನ್ನ ಪಡೆಯದೆ ಇಲ್ಲಿ ಎಂಟರ್ಪ್ರೈಸಸ್ ಅನ್ನ ಶುರು ಮಾಡಿರುವಂತದ್ದು. ಎಸ್, ಇದು ಅಗ್ನಿಶಾಮಕ ಇಲಾಖೆ ಮಾನದಂಡ, ಆಹಾರ ಸುರಕ್ಷತೆ ಬಗ್ಗೆ ಯಾವುದೇ ರೀತಿಯಾದಂತಹ ಪರಿಶೀಲನೆ ನಡೆದಿಲ್ಲ. ಯಾವುದೇ ರೀತಿಯಾದಂತಹ ಪರಿಶೀಲನೆ ನಡೆದಿಲ್ಲ. ಏನ್ ಈ ತರದ ಪ್ರಕರಣಗಳು ಏನು ಸಾವು ನೋವುಗಳ ಆದ್ಮೇಲೆನೆ ನೀವೆಲ್ಲ ಎಚ್ಚೆತ್ಕೊಳ್ಳೋದಾ? ಪಟ್ಟಣದಲ್ಲಿ ನಿಜವಾಗ್ಲೂ ತಾಲೂಕು ಮಟ್ಟದ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಪರವಾನಗಿ ಇರೋದು ಹಾಲು ಬೆಣ್ಣೆ ತಯಾರಿಗೆ ಮಾತ್ರ ಇವ್ರಿಗೆ, ಆದ್ರೆ ಇಲ್ಲಿ ರೆಡಿ ಆಗ್ತಾ ಇರೋದು ಮಜ್ಜಿಗೆ, ಪೇಡ, ಜಾಮೂನು, ಚಕ್ಲಿ, ನಿಪ್ಪಟ್ಟು. ಅಲ್ಲಿ ಏನು ಯಾವ ರೀತಿಯಾಗಿ ನೀವು ಫುಡ್ ಇನ್ಸ್ಪೆಕ್ಟರ್ಗಳು ಪರ್ಮಿಷನ್ ಕೊಡ್ತಾ ಇದ್ದೀರಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಎಲ್ಲ ಗೋಲ್ಮಾಲು, ಎಲ್ಲ ಗೋಲ್ಮಾಲು. ಯಾವುದನ್ನೂ ಸಹ ಕಾರ್ಯನಿಷ್ಠೆಯಿಂದ ನಿಮಗೆ ಸಿಕ್ಕಿರುವಂತ ಕೆಲಸಕ್ಕೆ ತಕ್ಕದಾಗಿ ನೀವು ಕೆಲಸ ಮಾಡಿರುವಂತ ಉದಾಹರಣೆಗಳೇ ಇಲ್ಲ. ಒಂದು ಪ್ರಸಂಗ ಬೆಳಕಿಗೆ ಬಂತು ಅಂದ್ರೆ ಅದರಿಂದ ಏನೇನೆಲ್ಲ ಆಗ್ತಾ ಇದೆ ಅಂತ ನೋಡಿ ಎಲ್ಲರೂ ಸಿಗಾಕೊಳ್ತಾರೆ. ಈಗ ಕಾರ್ಮಿಕರ ಸಂಬಳದ ಮಾಹಿತಿ ಪಿ ಎಫ್ ನೀಡೋದೇ ಇಲ್ವಂತಲ್ಲಿ ಮಾಲೀಕ. ಇನ್ನ ಗಾಯಗೊಂಡಂತಹ ಯತೀಶ್ ಸದ್ಯ ಈಗ ನಿಮಾನ್ಸ್ನಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇದ್ದಾನೆ ಪಾಪ. ಕೊರಟಗೆರೆ, ಮಧುಗಿರಿ, ಪಾವಗಡ ಸೇರಿ ಜಿಲ್ಲೆಯಾದ್ಯಂತ ಬಾಲಕರಿಂದ ಇಲ್ಲಿ ಮಜ್ಜಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಎಸ್, ಇದು ಇದು ನಿಜ, ಇದು ಪ್ರತ್ಯಕ್ಷ ಸಾಕ್ಷಿ ಇದು. ಕೊರಟಗೆರೆ, ಮಧುಗಿರಿ, ಪಾವಗಡ ನೀವು ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ಸಲ್ಲಿ ಹೋಗ್ತಾ ಇದ್ರೆ ಸೀದಾ ಬಸ್ ಒಳಗಡೆನೆ ಹತ್ಕೊಂಡ್ ಬಂದ್ ಮಾರ್ತಾರೆ ಎಷ್ಟೊಂದ್ ಜನ. ಅದು ಏನು ಎಲ್ಲ ಬಾಲ ಕಾರ್ಮಿಕರೇ, ಎಲ್ಲ ಬಾಲ ಕಾರ್ಮಿಕರೇ. ಮಜ್ಜಿಗೆ ಮಜ್ಜಿಗೆ ಅಂತ ಹೇಳ್ಬಿಟ್ಟು ಪಾಪ ಅವರೆಲ್ಲ ಮಾರ್ಕೊಂಡ್ ಬರ್ತಾರೆ. ಅದು ಬೇರೆ ಯಾವ ಮಜ್ಜಿಗೆನೂ ಅಲ್ಲ, ನಮ್ಮ ಕೊರಟಗೆರೆ, ಮಧುಗಿರಿ, ಪಾವಗಡ ಇತ್ತ ಬರದ ನಾಡು ಅಂತ ಏನು ಅನ್ಸ್ಕೊಂಡಿದೆ ಈ ಕಡೆ ಎಲ್ಲ ಮಾರೋದ್ ಬರೀ ಅವರೇನೆ. ಮತ್ತೆ ಆಮೇಲೆ ಅದ್ರ ಮಜ್ಜಿಗೆ ಬರುವಂಥದ್ದು ಬೇರೆ ಇನ್ಯಾವುದಲ್ಲ, ಪುಣ್ಯಕೋಟಿ ಮಜ್ಜಿಗೆನೆ ಬರುವಂಥದ್ದು. ಎಸ್, ಈ ಒಂದು ಅವೈಜ್ಞಾನಿಕ ವಾಸದ ಮನೆಯಲ್ಲಿ ಈ ಒಂದು ಕೊರಟಗೆರೆ ಪಟ್ಟಣದ ಮಾಲೀಕ ಸದಾಶಿವಯ್ಯ ಬಾಯ್ಲರ್ ಸ್ಫೋಟಕ್ಕೂ ಸಹ ಕಾರಣ ಆಗಿದ್ದಂಥದ್ದು. ಇದನ್ನ ಬಾಯ್ಲರ್ ಸ್ಫೋಟದಿಂದ ತಪ್ಪಿದಂತ ದೊಡ್ಡ ಮಟ್ಟದ ಅನಾಹುತ ಅಂತಾನೆ ಹೇಳ್ಬೋದು. ಹತ್ತಕ್ಕೂ ಹೆಚ್ಚು ಮಹಿಳಾ ಕಾರ್ಮಿಕರು ಬಚಾವಾಗಿದ್ದಾರೆ. ಇದನ್ನ ಗಮನಕ್ಕೆ ತೆಗೆದುಕೊಳ್ಬೇಕಾಗತ್ತೆ. ರಾತ್ರಿ ಆಗಿರುವಂಥದ್ದು ಏನಾದ್ರೂ ಬೆಳಿಗ್ಗೆ ನಡೆದಿದ್ದಿದ್ರೆ ಕತೆನೇ ಬೇರೆ ಇರ್ತಿತ್ತು. ಏನ್ ಮೊನ್ನೆ ತಾನೇ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವ್ರು ಬಂದೋಗಿದ್ರು, ಇವ್ರು ಬಂದಿರೋದಕ್ಕೆ ಮೋಸ್ಟ್ಲಿ ಬ್ಲಾಸ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಅದು ಇನ್ನೊಂದು ಕತೆ ಬೇರೆ ಕಟ್ಟಿರೋರು ಈಗ. ಅಲ್ರಿ, ಏನು ಶ್ರೀಕಂಠೇಶ್ವರ ಎಂಟರ್ಪ್ರೈಸಸ್ ಒಂದು ಹೆಸರನ್ನ ಮಾಡ್ಕೊಂಡು ಎರಡ್ ಸಾವಿರದ ಹದಿನಾರರಲ್ಲಿ ಮಾಡಿರುವಂಥದ್ದು, ರಿನ್ಯೂವಲ್ ಇಲ್ಲ ಅಲ್ಲಿ, ಪರವಾನಗಿ ಅಂದ್ರೆ ಏನು ಒಂದು ಇದನ್ನ ತಗೊಂಡಿರೋದು, ಪರ್ಮಿಷನ್ ತಗೊಂಡಿರುವಂಥದ್ದು ಬರೀ ಹಾಲು ಬೆಣ್ಣೆ ತಯಾರು ಮಾಡ್ತೀವಿ ಅಂತ. ಆದ್ರೆ ಇಲ್ಲಿ ತಯಾರಾಗ್ತಾ ಇರೋದು ಮಜ್ಜಿಗೆನೂ ತಯಾರಾಗ್ತಿದೆ, ಪೇಡನು ತಯಾರಾಗ್ತಿದೆ, ಸಿಹಿ ತಿನಿಸುಗಳು ಎಲ್ಲ ಸರಿ ತಯಾರಾಗ್ತಿದೆ. ಹೇಳೋರಿಲ್ಲ, ಕೇಳೋರಿಲ್ಲ. ಎಸಲಿ ಬಾಯ್ಲರ್ ಬ್ಲಾಸ್ಟ್ ನಿಂದ ಗಾಯಗೊಂಡಂತಹ ಕಾರ್ಮಿಕ ಯತೀಶ್ ಬೆಂಗಳೂರಿನ ನಿಮಾನ್ಸ್ನಲ್ಲಿ ಈಗ ಸದ್ಯ ಸಾವು ಬದುಕಿನ ಜೊತೆ ಹೋರಾಟ ನಡೀತಾ ಇದ್ದಾನೆ. ಇನ್ನ ಆ ಅವೈಜ್ಞಾನಿಕವಾಗಿ ಆರಕ್ಕೂ ಅಧಿಕ ಅಂದ್ರೆ ಬೆಣ್ಣೆ ಮೊಸರು ತೆಗೆಯುವಂತಹ ಯಂತ್ರೋಪಕರಣಗಳನ್ನು ಸಹ ಅಳವಡಿಕೆ ಮಾಡಿದ್ದಾರೆ ನೋಡಿ. ಅವೈಜ್ಞಾನಿಕವಾಗಿ ಯಾನು ಯಾವುದೇ ರೀತಿ ಅಂತ ಏನಿಲ್ಲ, ಎಲ್ಲೋ ಯಾವುದೋ ಒಂದು ಫ್ಯಾಕ್ಟ್ರಿ ನೋಡ್ಕೊಂಡ್ ಬಂದಿರ್ತಾರೆ, ಈ ರೀತಿ ಆಗಿರ್ತಾರೆ ಅಂತ ಹೇಳಿ ತಗೊಂಬಂದ ಹಾಕಿರ್ತಾರೆ. ಒಟ್ಟಲ್ಲೇನು ಸ್ಮಾರ್ಟ್ ವರ್ಕ್ ಹಾಕ್ಬೇಕಲ್ಲ ಅವ್ರಿಗೆ. ಯಾರು ಕೇಳ್ತಾರೆ ಪರ್ಮಿಷನ್ ಏನು ಯಾರು ಕೇಳೋದಿಲ್ಲ, ಯಾರು ಮಾಡೋದಿಲ್ಲ, ಆರಾಮಾಗಿ ತಂದಾಳೋದು, ಹಾಕೊಳ್ಳೋದು, ಮುಂದೆ ಕೆಲಸ ಮಾಡ್ತಾ ಇರೋದು ಅಷ್ಟೇ. ಯಾರು ಚೆಕಿಂಗ್ ಬರೋದಿಲ್ಲ. ಇದೊಂದು ಧೈರ್ಯ ಇದೆಯಲ್ಲ ಅವ್ರಿಗೆ, ಸಾಕು. ಏಸಿನ ಬಾಯ್ಲರ್ ಕೆಲಸದಿಂದ ನೋಡಿ, ಕಾರ್ಮಿಕರಿಂದ ಅಲ್ಲಿ ತಡರಾತ್ರಿ ಅಂದ್ರೆ ಹತ್ತು ಗಂಟೆವರೆಗೂ ಕೆಲಸ ಮಾಡಿಸ್ಕೊಳ್ತಾರಂತೆ, ಹತ್ತು ಗಂಟೆವರೆಗೂ. ಅದಕ್ಕೆ ಈಗ ಓರ್ವ ಪಾಪ ಅತಂತ್ರ ಸ್ಥಿತಿಯಲ್ಲಿರುವಂಥದ್ದು. ಕೊರಟಗೆರೆ, ಮಧುಗಿರಿ, ಪಾವಗಡ ಸೇರಿದಂತೆ ತುಮಕೂರು ಜಿಲ್ಲೆಯಾದ್ಯಂತ ಬಾಲ ಕಾರ್ಮಿಕರಿಂದ ಅಲ್ಲಿ ಪುಣ್ಯಕೋಟಿ ಮಜ್ಜಿಗೆಯನ್ನು ಮಾರಾಟ ಮಾಡ್ತಾ ಇದ್ದಾರೆ. ಅಲ್ಲಿಂದ ಇಲ್ಲಿ ತುಮಕೂರು ಬಸ್ ಸ್ಟ್ಯಾಂಡ್ಗೂ ಸಹ ಮಾಡ್ತಾ ಇರೋದು ದೃಶ್ಯಾವಳಿಗಳನ್ನ ನಾವು ನೋಡಿದೀವಿ. ಪುಣ್ಯಕೋಟಿ ಮಜ್ಜಿಗೆನೇ ಈಗಲೂ ಮಾಡ್ತಾ ಇದ್ರು. ಮಸಾಲ ಮಜ್ಜಿಗೆ ಒಂದು ತಿಂಗಳಿರ್ತದೆ ಎನ್ನುವುದೇ ಇಲ್ಲಿ ಆಶ್ಚರ್ಯಕರ ವಿಷಯ. ಆ ಮಸಾಲ ಮಜ್ಜಿಗೆ ಡೇಟ್ ಹಾಕಿರ್ತಾರೆ, ಒಂದು ತಿಂಗಳ ಕಾಲಾವಧಿ ಇರುವಂಥದ್ದು. ಅದರಲ್ಲೂ ಸಹ ಪುಣ್ಯಕೋಟಿಲಿ ಅದೆಂಗ್ರಿ ಇರ್ತದೆ, ಮನೇಲಿ ಇಕ್ಕಿರೋ ಮಜ್ಜಿಗೆನೇ ಇರೋದಿಲ್ಲ.
ಪ್ಯಾಕೆಟ್ ಅಲ್ಲಿ ಮಾಡ್ತಾರೆ ಅಂತ ಮಜ್ಜಿಗೆ ಒಂದೊಂದು ತಿಂಗಳು ಹಂಗೆ ಇರ್ತದೆ, ಯಾವ ಟೇಸ್ಟ್ ಕೆಡಲ್ಲ, ಏನೂ ಇಲ್ಲ, ಇನ್ನೇನು ಇರ್ತದೆ, ಎಲ್ಲ ಕೆಮಿಕಲ್ ಹಾಕಿರ್ತಾರೆ. ಅದನ್ನು ಸಹ ಪರಿಶೀಲನೆಗೂ ಸಹ ಯಾರು ಮುಂದಿಲ್ಲ. ನೋಡೋಣ ಹಾಗಾದ್ರೆ ಇದರಿಂದ ಇನ್ನೇನೇನಾಗ್ತದೆ ಅಂತ. ಎಸ್, ಇಲ್ಲಿ ಅಲ್ಲಿನ ಜನ ಸಹ ಮಾತನಾಡಿದ್ದಾರೆ, ಅಲ್ಲಿನ ಸ್ಥಳೀಯರು ಸಹ ಮಾತನಾಡಿದ್ದಾರೆ ಈ ಒಂದು ಬಾಯ್ಲರ್ನ ಕುರಿತಾಗ. ಅಂದ್ರೆ ಕೆಲವೊಂದು ಮಂದಿ ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ, ಇನ್ ಕೆಲವರು ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ನೋಡೋಣ ಅಲ್ಲಿನ ಜನ ಏನೇನು ಹೇಳಿದ್ದಾರೆ ಅಂತ.
ಇಲ್ಲ ಇಲ್ಲ ಕರ್ಕೊಂಬರ್ತಾನೆ. ಆಗಿರಪ್ಪ. ಆಗ್ಬಿಟ್ಟದ ಯಾರು ಕರ್ಸಪ್ಪ, ಅವ್ನ್ ಭೀಮಂಗ್ ಮಾತಾಡ್ರಿ, ಮಲ್ಲೇಶ್ವರ ಭೀಮಂಗ್ ಮಾತಾಡ್ರಿ, ಯಾರು ಕರ್ಕ ಕರ್ಕೊಂಬರ್ತಾನೆ. ಆಯ್ತು.
ಕಂಠೇಶ್ವರ ಡೈರಿ ಹತ್ರ ರಾತ್ರಿ ಒಂದು ಬಾಯ್ಲರ್ ಬ್ಲಾಸ್ಟ್ ಆಗಿದೆ. ಅದು ಆಲೇ ಸುಮಾರು ಒಂದು ಐದಾರು ತಿಂಗಳು ಮುಂಚೆ ಒಂದು ಸಾರಿ ಈ ಥರ ಆಗಿತ್ತು. ಅವಾಗ ಏನು ಯಾರಿಗೂ ತೊಂದರೆ ಏನು ಆಗಿರಲಿಲ್ಲ. ಈಗ ರಾತ್ರಿ ಒಂದು ಎಂಟು ಮುಕ್ಕಾಲು ಒಂಬತ್ತು ಗಂಟೆಗೆ ಏನಾಗಿದೆ ಅಂದರೆ, ಅದು ಬಾಯ್ಲರು ಇದಕ್ಕಿದ್ದಂಗೆ ಬ್ಲಾಸ್ಟ್ ಆದಕ್ಕೆ ಸುಮಾರು ಒಂದು ಒಂದು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಅಷ್ಟು ಎಲ್ಲ ಈ ಶೀಟ್ಗಳು ಅಂಗಡಿ ಮುಂದೆ ಇರೋ ಮೇನ್ ರೋಡಲ್ಲಿ ಅಂಗಡಿ ಮುಂದೆ ಇರೋ ಶೀಟ್ಗಳೆಲ್ಲ ಒಂಥರ ವೈಬ್ರೇಟ್ ಆಗಿ ಈ ಕಡೆ ಅಕ್ಕಪಕ್ಕ ಮನೆಗಳಿಗೆಲ್ಲ ಗ್ಲಾಸ್ಗಳು ಲೋಟಗಳು ಎಲ್ಲ ವೈಬ್ರೇಟ್ ಆಗಿ ಎಲ್ಲ ಬಿದ್ದೋಗಿದ್ದಾವೆ. ಅದನ್ನೆಲ್ಲರೂ ರಾತ್ರಿ ಎಲ್ಲಾರು ಮಾತಾಡ್ಕೊಂಡ್ವಿ. ಎಲ್ಲಾರು ಅವ್ರಾಗ ಅವರೇ ಎಲ್ಲಾರು ಈ ತರ ನಮ್ದು ಎಲ್ಲ ಮನೆಗಳಲ್ಲಿ ಲೋಟಗಳೆಲ್ಲ ಶೇಕ್ ಆಗಿ ಎಲ್ಲ ವೈಬ್ರೇಟ್ ಆಯ್ತು, ಅಂಗಡಿ ಮುಂದೆ ಇರೋ ಶೀಟ್ಗಳೆಲ್ಲ ವೈಬ್ರೇಟ್ ಆಯ್ತು ಅಂತ ಎಲ್ಲ ಮಾತಾಡ್ಕೊಂಡ್ವಿ. ಅದಕ್ಕೆ ಈಗಾಗಲೇ ಒಂದು ಐದಾರು ತಿಂಗಳು ಮುಂಚೆ ಆದಾಗ ಯಾವ ಅಧಿಕಾರಿಗಳು ಅದು ಕ್ರಮ ಕೈಗೊಳ್ಳಿಲ್ಲ. ಈಗ ಆದಷ್ಟು ನೋಡಿ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ದಯವಿಟ್ಟು ಅದ್ರ ಬಗ್ಗೆ ಗಮನ ವಹಿಸಿ ಈ ಒಂದು ಫ್ಯಾಕ್ಟ್ರಿ ಏನಿದೆ ಅದನ್ನ ಬೇರೆ ಕಡೆ ಎಲ್ಲ ನಾವು ಊರಿಂದ ಆಚೆ ಕಡೆ ಇದ್ ವ್ಯವಸ್ಥೆ ಮಾಡತಕ್ಕ ಅವ್ರದೇ ಒಂದಾದಂತ ಜಾಗ ಇದೆ ಊರಿಂದ ಆಚೆ. ಅಲ್ಲಿ ಫ್ಯಾಕ್ಟ್ರಿನೇನೋ ಮಾಡಿ ಇದ್ ಮಾಡ್ಬೇಕು ಅಂತ ಇದಾಗುತ್ತೆ. ಇದೇ ಒಂದು ಘಟನೆ ಬೆಳಿಗ್ಗೆ ಹೊತ್ತೇನ ನಡೆದಿದ್ರೆ ಸುಮಾರು ಅಲ್ಲಿ ಅವರು ಫ್ಯಾಕ್ಟ್ರಿ ಒಳಗೆ ಹೆಣ್ಮಕ್ಳು ಒಂದು ಎಂಟರಿಂದ ಹತ್ತು ಜನ ವರ್ಕ್ ಮಾಡ್ತಾ ಇದ್ದಾರೆ. ಬಟ್ ಅವರೆಲ್ಲ ಆಲ್ಮೋಸ್ಟ್ ಏನು ಪಾಪ ಎಲ್ಲ ಬಡ ಕುಟುಂಬದವ್ರು ಎಲ್ಲಾರು. ಅವ್ರಿಗೆ ಎಲ್ಲ ಇದಾಗೋದ್ರೆ ಅವ್ರಿಗೆಲ್ಲ ಯಾರು ಒಂದು ಅವ್ರಿಗೆ ನೋಡ್ಕೊಳ್ಳೋ ಅಂತ ವ್ಯವಸ್ಥೆಗಳು ಇರಲ್ಲ ಪಾಪ.
ಅಲ್ಲಿ ಏನೇನು ತಯಾರು ಮಾಡ್ತಾರೆ ಸರ್ ಅದ್ರೊಳಗಡೆ?
ಸರ್, ಅಲ್ಲಿ ಬಂದು ಜಾಮೂನ್ ತಯಾರು ಮಾಡ್ತಾರೆ. ಜಾಮೂನು, ಆಮೇಲೆ ಮಜ್ಜಿಗೆ, ಆ ಇನ್ನ ಕೋವಾ ಎಲ್ಲ ರೆಡಿ ಮಾಡ್ತಾರೆ. ಅಲ್ಲಿ ಡೈರಿ ಇದೆ.
ಹ್ಮ್
ಬಟ್ ಅದೆಲ್ಲ ಬೇರೆ ಊರಿನ ಕಡೆ ಊರಿಂದ ಆಚೆ ಕಡೆ ಮಾಡೋದು ತುಂಬಾ ಒಳ್ಳೇದು ಅಂತ ನಾವೆಲ್ಲ ಇದ್ ಮಾಡ್ತಾ ಇದ್ವಿ.
ಏನಾಗಿದೆ ಅಂದರೆ, ನಿನ್ನೆ ರಾತ್ರಿ ಎಂಟು ಮೂವತ್ತರಲ್ಲಿ ಗ್ಯಾಸ್ ಗೀಸರ್ ಅನ್ನೋದು ಬರಸ್ಟಾಗಿ, ಬಾಯ್ಲರು ಗ್ಯಾಸ್ ಬಾಯ್ಲರ್ ಬರಸ್ಟಾಗಿ ಒಬ್ಬ ಹುಡುಗನಿಗೆ ತುಂಬ ತೊಂದರೆ ಆಗಿದೆ. ಕಣ್ಣು, ಬಾಯಿ, ಎದೆ ಭಾಗ ಮತ್ತೆ ಗುಳ್ಳೆಗಳಾಗಿದೆ, ಊತ ಬಂದಿದೆ ಕೈ ಕಾಲೆಲ್ಲ, ಆಮೇಲೆ ಫುಲ್ಲು ಮುಖ ಎಲ್ಲ ಒಲೆ ಹಚ್ಚಿದಾಗೆಲ್ಲಾನು ಒಂದೊಂದು ಸರಿ ಆಗ್ತದೆ. ಚಿಕ್ಕದಾಗ ಒಂದ್ ಎರಡ್ ಮೂರ್ ಸರಿ ಆಗಿತ್ತಂತೆ, ಯಾರ ಕಣ್ಗೂ ಕಾಣಿಸಿರ್ಲಿಲ್ಲ. ಈ ಎರಡು ತಿಂಗಳು ಕೆಳಗಡೆ ಒಂದ್ ಸರಿ ಆಗಿತ್ತು, ಅದೊಂದು ಸ್ವಲ್ಪ ಬೆಳಕಿಗೆ ಬಂತು. ಇದು ದೊಡ್ಡದಾಗಿ ಆದಾಗ ಈಗ ಅವನಿಗೆ ಬಹಳ ನೋವಾಗಿದೆ. ಅವ್ರ ಮನೆಯಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅವ್ರದೇ ಆದಂತ ಒಂದು ದೌರ್ಜನ್ಯ ಜಾಸ್ತಿ ಇದೆ. ಯಾವ ಅಧಿಕಾರಿಗೆ ಆಗ್ಲಿ ಇದು ಗಮನಕ್ಕೆ ಬಂದಿಲ್ಲ ಇದುವರೆಗೂ. ಆ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲ, ಅದ್ರ ಮೇಲೆ ಡೇಟ್ ಇರೋದಿಲ್ಲ, ಮತ್ತೆ ಅದಕ್ಕೆ ಯಾವ ಎಕ್ಸ್ಪೈರಿ ಡೇಟು ಇರೋದಿಲ್ಲ. ಯಾವುದೇ ತರದ್ದು ಹೋಗ್ಲಿ ಜನಕ್ಕೆ ಏನಾದ್ರೂ ಅನುಕೂಲವಾಗಂಥದ್ದು ಏನಾದ್ರೂ ಮಾಡ್ತಾ ಇದ್ರೆ ಏನೋ ಅನ್ಬೋದು. ಎಲ್ಲ ತಿನ್ನೋದಕ್ಕಿಂತ ವಿಷ ಪದಾರ್ಥಗಳು ಮಿಕ್ಸ್ ಮಾಡ್ಕೊಂಡು ಮೇಂಟೈನ್ ಮಾಡ್ತಾ ಇದ್ದಾರೆ ಅವರು. ಇದಕ್ಕೂ ಸಲುವಾಗಿ ಹೇಳ್ಬೇಕು ಅಂದ್ರೆ ಅದು ಟೌನ್ ಒಳಗಡೆ ಅವ್ರು ಪರ್ಮಿಷನ್ ಕೊಟ್ಟಿರೋದೇ ತಪ್ಪು. ಅಂಥದ್ದು ಊರಿಂದ ಆಚೆ ಮಾಡೋ ಅಂತ ಒಂದು ಕೆಲಸನ ಯಾವ್ದೋ ಮನೆ ಒಳಗಡೆ ಮಾಡ್ಕೊಂಡು ಮಾಡ್ತಾ ಇದ್ದಾರೆ.
ಮನೆ ಒಳಗಡೆ
ಅವ್ರ ಮನೆ ಮುಂದೆ ಮೈನ್ ರೋಡ್ ಅಲ್ಲಿ ನಮ್ಮ ಅಂಗಡಿ ಇದೆ, ನಮ್ಮ ಅಂಗಡಿಯಿಂದ ಪಕ್ಕದಲ್ಲಿ ದೇವಸ್ಥಾನ ಇದೆ, ಶನಿ ಮಹಾತ್ಮನ ದೇವಸ್ಥಾನ, ಅದ್ರ ಪಕ್ಕದಲ್ಲಿ ಅಂಗಡಿಗಳಿದಾವೆ.
ಅಂಗಡಿಗಳು
ಅಲ್ಲಿಂದ ಬಂದ ಬಿಲ್ಲೆ ನಮ್ಮ ಅಂಗಡಿ ಮುಂದೆ ಬಿದ್ದಿದೆ ನೋಡಿ. ಇದು ರಾತ್ರಿ.
ಏನದು ರಾತ್ರಿ ಬ್ಲಾಸ್ಟ್ ಆದಾಗ ಬಂದಿರೋದು ಅದು?
ಕಂಠೇಶ್ವರ ಮಿಲ್ಕ್ ಡೈರಿ ಮುಂದೆಗಡೆ ನಮ್ದು ಬಿಲ್ಡಿಂಗ್ ಇದೆ. ಅಲ್ಲಿ ಹೆಚ್ಚು ಕಮ್ಮಿ ರಾತ್ರಿ ಹತ್ತು ಗಂಟೆ, ಒಂಬತ್ತುವರೆಯಿಂದ ಹತ್ತು ಗಂಟೆಗೆ ಬ್ಲಾಸ್ಟ್ ಆಗಿರೋ ಸೌಂಡ್ ಬಂತು. ಬ್ಲಾಸ್ಟ್ ಆಗಿರೋ ಸಂದರ್ಭದಲ್ಲಿ ನಾವು ನೋಡಿದಾಗ ಹೆಚ್ಚು ಕಮ್ಮಿ ಆ ಅರ್ಧ ಕಿಲೋಮೀಟರ್ ಅಷ್ಟು ಸೌಂಡ್ ಬಂತು, ಮತ್ತೆ ಗ್ಲಾಸ್ ಪೀಸ್ಗಳು ಬಂದಿದಾವೆ. ಜೊತೆಯಲ್ಲಿ ಅದು ಏನಾಗಿದೆ ಅಂತ ಗೊತ್ತಿರ್ಲಿಲ್ಲ. ಅದು ಬಾಯ್ಲರ್ ಬಾಯ್ಲರ್ ಬ್ಲಾಸ್ಟ್ ಆಗಿರೋದ್ರಿಂದ ಅದು ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದಾವೆ. ಒಂದು ಹೆಚ್ಚು ಕಮ್ಮಿ ಎರಡು ತಿಂಗಳ ಹಿಂದೆ ಒಂದ್ಸರಿ ನಮ್ಮ ಅಂಗಡಿ ಹುಡುಗರೆಲ್ಲ ಮಾಡಿ ಮೇಲೆ ಮಲಗ್ತಾರೆ, ರೂಮ್ ಇದೆ, ಅಲ್ಲಿ ಮಲಗಿದಾಗ ಸೌಂಡ್ ಬಂದಿದೆ. ಅವರು ಎದ್ದು ನೋಡಿದಾಗ ಹೊಗೆ ಎಲ್ಲ ಜಾಸ್ತಿ ಇತ್ತಂತೆ. ಆ ಆ ಕಾರಣದಿಂದ ಇವರು ಸುಮ್ಮನೆ ಆಗಿದ್ದಾರೆ. ಮತ್ತೆ ಅದು ಕೇರ್ ತಗೊಂಡಿಲ್ಲ ಅವರು. ಕೇರ್ ತಗೊಂಡ ಪಕ್ಷದಲ್ಲಿ ಇದ ಸಮಸ್ಯೆ ಆಗ್ತಾ ಇರ್ಲಿಲ್ವೇನೋ ಗೊತ್ತಿಲ್ಲ. ನೆಗ್ಲೆಕ್ಟ್ ಮಾಡಿರೋದ್ರಿಂದ ಈ ಸಮಸ್ಯೆ ಆಗಿದೆ.
ಎರಡನೇ ಬಾರಿ.
ಎರಡನೇ ಬಾರಿ ಆಗಿರೋದು.
ಆ ಹುಡುಗ
ನೆಕ್ಸ್ಟ್ ಇದಕ್ಕೆ
ಸಂಬಂಧಪಟ್ಟ ವ್ಯಕ್ತಿಗಳು.
ಅಧಿಕಾರಿಗಳು ಗಮನಕ್ಕೆ ತಗೊಂಬಂದು ಅದನ್ನ ಬೇರೆ ಕಡೆ ಏನಾದರೂ ವ್ಯವಸ್ಥೆ ಮಾಡಬೇಕೆಂದು ನಾವು ಕೇಳ್ಕೊಂತೀವಿ ಅಷ್ಟೇ.
ಏನು ಕೊರಟಗೆರೆ ತಾಲೂಕು ಬಾಯ್ಲರ್ ಸ್ಫೋಟಕಗೊಂಡಿರೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಸದಾಶಿವ ಅನ್ನೋರು ಶ್ರೀಕಂಠೇಶ್ವರ ಮಜ್ಜಿಗೆ ಅಂತ ಶುರು ಮಾಡಿ ಅದರಲ್ಲಿ ದೂದ್ ಪೇಡ ಅಂತ ಹಿಡಿದು ಮೊಸರು, ಹಾಲು ಮೊಸರು ಕಾನೂನು ಬಾಹಿರವಾಗಿ ಅದನ್ನ ನಡೆಸ್ಕೊಂಡು ಆರು ತಿಂಗಳಾಗಿದೆ. ಅದು ಏನು ಲೈಸೆನ್ಸ್ ರದ್ದಾಗಿ, ಜೊತೆಗೆ ಏನು ಕಾರ್ಮಿಕನಿಗೆ ಏನೆಲ್ಲ ಮುಂಜಾಗ್ರತೆ ಕ್ರಮ ವಹಿಸಬೇಕು ಅದನ್ನು ಯಾವುದೇ ವಹಿಸದೆ ಆತ ಇವತ್ತೇನು ಸಾವು ಬದುಕಿನ ಮಧ್ಯೆ ಹೋರಾಟ, ಸ್ಫೋಟಕಗೊಂಡು ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾನೆ. ಇದಕ್ಕೆ ಸಂಬಂಧಪಟ್ಟಂಗೆ ಪಟ್ಟಣ ಪಂಚಾಯತಿಯವರಾಗಿರ್ಬೋದು, ಅಗ್ನಿಶಾಮಕ ದಳ ಆಗಿರ್ಬೋದು, ಕಾರ್ಮಿಕರ ಇಲಾಖೆ ಆಗಿರ್ಬೋದು, ಯಾವುದೇ ಇಲಾಖೆ ಕೂಡ ಕ್ರಮ ಕೈಗೊಂಡಿಲ್ಲ. ಅಂದ್ರೆ ಅಲ್ಲಿ ಇಷ್ಟು ಕಾನೂನು ಬಾಹಿರವಾಗಿ ಅಲ್ಲಿ ಹಾಲಿನ ಡೈರಿ ಮತ್ತೆ ಆ ಸಂಸ್ಥೆ ನಡೆಸ್ತಿದ್ರು ಕೂಡ ಕ್ರಮ ವಹಿಸದೇ ಇರೋದು ಇದು ಖಂಡನೀಯ. ಏನು ಗೃಹ ಸಚಿವರ ತವರಲ್ಲಿ ಇಂಥ ಘಟನೆಗಳು ಸಂಭವಿಸ್ತಾವೆ ಜಿಲ್ಲೆಯಲ್ಲಿ ಅಂತ ಅಂತಂದ್ರೆ ಆ ಗೃಹ ಸಚಿವರು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸ್ತವ್ರೆ. ಈ ಈ ತಾಲೂಕಲ್ಲಿ ನಡೀತಾರ ಅಂತ ಮತ್ತೆ ಜಿಲ್ಲೆಯಲ್ಲಿ ನಡೀತಾರ ಅಂತ ಅಧಿಕಾರಿಗಳು ಏನು ಮೀನಾಮೇಷ ಎಣಿಸಿ ಇವ್ರ ಮೇಲೆ ಕ್ರಮ ಕೈಗೊಳ್ಳದೆ ಇಂಥವನ್ನೆಲ್ಲ ಫ್ರೀ ಬಿಟ್ಟಿದ್ದಾರೆ. ಇದಕ್ಕೆಲ್ಲ ಪ್ರಮುಖ ಕಾರಣ ಅಧಿಕಾರಿಗಳು ಮತ್ತೆ ಆ ಮಾಲೀಕ. ಅಧಿಕಾರಿಗಳು ಯಾಕೆ ಕ್ರಮ ತಗೊಂಡಿಲ್ಲ, ಮೇಲ್ಪಟ್ಟ ಅಧಿಕಾರಿಗಳು ಅಧಿಕಾರಿಗಳ ಮೇಲೂ ಕ್ರಮ ತಗೊಬೇಕು, ಯಾಕೆ ಇದನ್ನ ಇಲ್ಲಿ ಇಷ್ಟು ವರ್ಷದಿಂದ ನಡೆಸೋದಕ್ ಬಿಟ್ರು ಅಂತ ಹೇಳಿ. ಜೊತೆಗೆ ಏನ ಡೈರಿ ಮಾಲೀಕ, ಅದನ್ನ ಈ ಸ್ಫೋಟಕಗೊಂಡವನೇ ಮಾಲೀಕ ಸದಾಶಿವ ಅನ್ನೋನ ಮೇಲೂ ಕೂಡ ಕಾನೂನು ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದ್ರೆ ನಾನು ಸಂವಿಧಾನಬದ್ಧ ಏನು ಈಗ ಈಗ ಆಲ್ರೆಡಿ ನಾನು ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಮತ್ತೆ ಕಾರ್ಮಿಕ ಸಚಿವರಿಗೆಲ್ಲ ನಾನು ಪತ್ರ ಬರೆದಿದ್ದೀನಿ. ಅದರಂತೆ ಈಗ ಕೂಡಲೇ ಆತನ ಮೇಲೆ ಕ್ರಮ ಕೈಗೊಳ್ಳಬೇಕು. ಏನ್ ಇವತ್ತು ಮಾಧ್ಯಮ ಮಿತ್ರರು, ಮಾಧ್ಯಮದವರು ಇದಕ್ಕೆ ಅಂತ ಹೋದಾಗ, ವರದಿಗೆ ಅಂತ ತೆರಳಿದಾಗ ಅಲ್ಲೂ ಕೂಡ ಗುಂಡಾಗಿರಿ ಬೇರೆ ವರ್ತಿಸಿ ಆ ಮೊಬೈಲ್ ಕಸಿಯೋದಕ್ಕೂ ಕೂಡ ಯತ್ನಿಸಿದ್ದಾನೆ. ಇವತ್ತು ಎಲ್ಲಿ ಹೋಗಿದ್ದೀವಿ ಇವತ್ತು ಮಾಧ್ಯಮದವರು ಅಂದ್ರೆ ಈ ಅನ್ಯಾಯಗಳನ್ನ ಎಲ್ಲದಕ್ಕೂ ಜೈಕಾರ ಹಾಕ್ಬೇಕಾ? ಇಂಥದಕ್ಕೆ ಒಂದಷ್ಟು ಜನ ಬೆಂಬಲಿಸ್ತಾರೆ ಅಂತಂದ್ರೆ ಅದನ್ನ ನಾವೆಲ್ಲರೂ ಕೂಡ ಖಂಡಿಸಬೇಕಾಗತ್ತೆ.
ಈ ಒಂದು ಕರ್ತವ್ಯ ಸಮಯದಲ್ಲಿ ನಿನ್ನೆ ದಿನಾಂಕ ಎಂಟು ಸೋಮವಾರ ಸಂಜೆ ರಾತ್ರಿ ಒಂದು ಎಂಟು ಮುಕ್ಕಾಲು ಸಮಯದಲ್ಲಿ ಯತೀಶ್ ಅಂತ ಒಬ್ಬ ವ್ಯಕ್ತಿಗೆ ಬರ್ನ್ಸ್ ಆಗಿ ಸುಟ್ಟಗಾಯಗಳಿಂದಾಗಿ ದಾಖಲ ಚಿಕಿತ್ಸೆಗೆ ಬಂದಿರ್ತಾರೆ. ಆವಾಗ ಡ್ಯೂಟಿ ಡಾಕ್ಟರ್ ಡಾಕ್ಟರ್ ಷಣ್ಮುಖ ಪ್ರಿಯ ಅಂತ ಇದ್ದಾರೆ. ಅವರು ಪರೀಕ್ಷಿಸಿ ನೋಡಿದಾಗ ಅವರು ಸುಮಾರು ಎಂಟು ಎಂಟೂವರೆ ಸಮಯದಲ್ಲಿ ಎಂಟೂವರೆ ಸಮಯದಲ್ಲಿ ಅವರು ಏನು ಶ್ರೀ ಕಂಠೇಶ್ವರ ಡೈರಿಲಿ ಕೆಲಸ ಮಾಡ್ತಾರೆ ಹುಡುಗ ಯತೀಶ್ ಅಂತ, ಇಪ್ಪತ್ತ್ಮೂರು ವರ್ಷದ ಹುಡುಗ, ಅವರು ಮಲ್ಲೇಶ್ಪುರದವರು ಅಂತ ತಿಳಿದು ಬಂದಿದೆ. ತಕ್ಷಣ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಬಂದರು. ಕರ್ಕೊಬಂದಾಗ ಮುಖ ಎಲ್ಲ ಬ್ಲಾಸ್ಟ್ ಆಗಿ ಭಾಳ ಕಂಡೀಷನ್ ಸೀರಿಯಸ್ ಆಗಿತ್ತು.
ಕಷ್ಟ.
ಇಲ್ಲಿ ಪ್ರಥಮ ಚಿಕಿತ್ಸೆ ಕೊಟ್ಟು ಇಲ್ಲಿಂದ ನಾವು ತುಮಕೂರು ಜಿಲ್ಲಾಸ್ಪತ್ರೆಗೆ ರೆಫರ್ ಮಾಡಿದ್ವಿ. Almost seventy five to eighty percent burns ಆಗಿತ್ತು ಮುಖ ಮತ್ತು ಮೈಯೆಲ್ಲ. ಈ ಥರ ಆಗೋದು ಭಾಳ ಅಪರೂಪ. ಹಾಗಾಗಿ ತುಮಕೂರು ವೈದ್ಯರು ಪರೀಕ್ಷಿಸಿ ಅಲ್ಲಿ ಕೂಡ ಅಲ್ಲಿಂದ ಮತ್ತೆ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ರೆಫರ್ ಮಾಡಿರ್ತಾರೆ. ಸೊ ಗಂಭೀರ ಹುಡುಗನ ಕಂಡೀಷನ್ ಗಂಭೀರವಾಗಿದೆ.
ಹೇಗಿದೆ ಸರ್ ಹುಡುಗನ ಕಂಡೀಷನ್ ಹೇಗಿದೆ ಈಗ ಏನಾದ್ರು?
ಏಯ್ಟಿ ಪರ್ಸೆಂಟ್ ಬರ್ನ್ಸ್ ಆದರೆ ಜೀವಕ್ಕೆ ಅಪಾಯ ಆಗೋ ಚಾನ್ಸ್ ಭಾಳ ಇರುತ್ತೆ. Because infection ಆಗುತ್ತೆ, ಸೆಪ್ಟಿಸಿಮಿಯಾ ಆಗುತ್ತೆ. ಅದರಿಂದ ಹೆಚ್ಚಿನ ಚಿಕಿತ್ಸೆ ಬೇಕಾಗ್ತದೆ.
ಹ್ಞೂ.
ಅದು ಬೆಂಗಳೂರು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ ಅಂತ ತಿಳಿದು ಬಂದಿದೆ.
ಈ ತೊಡೆ ಭಾಗದಲ್ಲೆಲ್ಲ.
ಹೀಗೆ ಮುಖಕ್ಕೆ ಎಲ್ಲ ಸಿಗೋದ್ರಿಂದ ಬೇರೆ
ಅದು ರಿಕವರಿ ಆಗೋ ಚಾನ್ಸಸ್ ಇರುತ್ತೆ ಸರ್ ಏನಾದರೂ ಇದೆಯಾ ಅಥವಾ?
ರಿಕವರಿ ಆಗೋ ಚಾನ್ಸಸ್ಸು ಆಗ್ಬೋದು, ಭಾಳ ರೇರ್, ಕಮ್ಮಿ.
ಹಾಂ ಹಾಂ ಹಾಂ, ಸ್ಟಾಮಿನಾ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಹ್ಞೂ ಸ್ಟಾಮಿನಾ, ಟ್ರೀಟ್ಮೆಂಟು, I C ಯುಲಿ ಇರಬೇಕಾಗುತ್ತೆ, ಪ್ಲಾಸ್ಟಿಕ್ ಸರ್ಜರಿ ಬೇಕಾಗುತ್ತೆ ಮುಖ್ಯವಾಗಿ
ಹ್ಞೂ. ಓಕೆ. ಹಾಂ ಹಾಂ ಹಾಂ. ಇದು ಚಳಿಗಾಲ ಆಗಿರೋದ್ರಿಂದ ತುಂಬ ಸ್ವಲ್ಪ ಅದು.
ಚಳಿಗಾಲ.
ಹ್ಞೂ.
ಹಾಗಾಗಿ ಪರಿಸ್ಥಿತಿ ಗಂಭೀರವಾಗಿ ಇರುತ್ತೆ, ಸೀರಿಯಸ್ ಇರುತ್ತೆ.
ಓಕೆ
ಮತ್ತೇನು ಆಶಾ.
ಸರ್.
ಇದೇನಿರ್ತದೆ ಬಾರಮ್ಮ ಇಲ್ಲ, ಇದೇನಿರ್ತದಮ್ಮ ಇದ್ರ ಮೇಲೆ? ಇದೇನಿದು? ಇಲ್ಲ ಇಲ್ಲ ಆಗಿರೋದು. ಇಲ್ಲ ಅಲ್ಲ, ಅಲ್ಲಲ್ಲ ಆಗಿರೋದು, ಇಲ್ಲ ಇಲ್ಲೇ ಆಗಿರೋದು, ಇಲ್ಲೇ ಬ್ಲಾಸ್ಟ್ ಆಗಿರೋದು.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಸಂಪರ್ಕದಲ್ಲಿದ್ದಾರೆ. ಹರೀಶ್ ಅವರೇ, ಹೇಳಿ, ಈಗ ಪ್ರೆಸೆಂಟ್ ಯಾವ ರೀತಿಯಾದಂತಹ ಪರಿಸ್ಥಿತಿಯಲ್ಲಿದೆ ಅಂತ.
ಸಂದರ್ಭದಲ್ಲಿ ಈಗಿನ ಐದು ಗಂಟೆಗೆ ಮತ್ತೆ ಸಿಕ್ಕಂತ ಸಂದರ್ಭದಲ್ಲಿ ಆ ಹುಡುಗನ ಸ್ಥಿತಿ ಸ್ವಲ್ಪ ಎಂಬತ್ತು ಪರ್ಸೆಂಟ್ ಅಷ್ಟು ದೇಹ ಸಂಪೂರ್ಣ ಸುಟ್ಟಿರ್ತಕ್ಕಂಥದ್ದು.
ಹ್ಮ್
ಜೊತೆಗೆ ಏನು ಪೊಲೀಸರು ತನಿಖೆ ನಡೆಸಿರ್ತಕ್ಕಂಥದ್ದು, ಆ ಪೊಲೀಸ್ ತನಿಖೆಯಿಂದಲೇ ಈ ಸತ್ಯಾಸತ್ಯತೆಗಳು ಹೊರಬರಬೇಕಾಗಿದೆ.
ಹ್ಮ್
ಸಂಬಂಧಪಟ್ಟಂತ ತಹಶೀಲ್ದಾರ್ ಆಗಿರ್ಬೋದು, ಮತ್ತೆ ಕಾರ್ಮಿಕ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಮತ್ತೆ ಆ ಆಹಾರ ಇಲಾಖೆ ಅಧಿಕಾರಿಗಳಿರ್ಬೋದು, ಇವರಿಷ್ಟು ಜನ ಸ್ಪಾಟ್ಗೆ ಬಂದು ವೆರಿಫಿಕೇಶನ್ ಮಾಡಿ ಏನಾಗಿದೆ ಅನ್ನೋದನ್ನ ಪೂರ್ಣ ಮಾಹಿತಿ ತನಿಖೆಯ ನಂತರನೇ ಈ ವಿಷಯ ಏನಾಗಿದೆ, ಆ ಹುಡುಗನ ಹುಡುಗನ ಮತ್ತೆ ಇದು ಉಳಿದ ಇತರ ಕಾರ್ಮಿಕರ ಬಗ್ಗೆ ಅವ್ರಿಗೆ ಯಾವ ಭದ್ರತೆಯನ್ನು ಒದಗಿಸಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅಧಿಕಾರಿಗಳಿಂದನೇ ಬರಬೇಕು ಕಿರಣ್.
ಹ್ಮ್ ಹ್ಮ್ ಓಕೆ, ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು ಹರೀಶ್. ಎಸ್, ಒಟ್ಟಿನಲ್ಲಿ ಹೇಳೋದಾದ್ರೆ ಈ ಒಂದು ಪರವಾನಗಿ ಇರೋದು ಹಾಲು ಬೆಣ್ಣೆ ತಯಾರಕರಿಗೆ ಮಾತ್ರ. ಆದ್ರೆ ಇಲ್ಲಿ ಹೆಚ್ಚಿನದಾಗಿ ಎಲ್ಲ ರೀತಿಯಾದಂತಹ ಒಂದು ಪರವಾನಗಿ ಇರೋದನ್ನ ಬಿಟ್ಟು ಮಿಕ್ಕಿದೆಲ್ಲದನ್ನು ಸಹ ಇವರು ಮಾರಾಟ ಮಾಡ್ತಾ ಇರುವಂಥದ್ದು. ಎಸ್, ಒಟ್ಟಿನಲ್ಲಿ ಯಾವುದೇ ರೀತಿ ಮುಲಾಜಿಲ್ಲದೆ ಇಂಥವ್ರಿಗೆ ಕಡಿವಾಣ ಹಾಕ್ಬೇಕಾಗತ್ತೆ. ನೋಡಿ, ಒಂದು ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಹಾಗಾದ್ರೆ ಅಲ್ಲಿನ ಆರೋಗ್ಯ ಇಲಾಖೆ ಅಧಿಕಾರಿಗಳಿರ್ಬೋದು, ಮತ್ತೆ ಹಾಗೆ ಅಲ್ಲಿನ ಏನು ಒಂದು ಲೈಸೆನ್ಸ್ ಅನ್ನ ಕೊಡ್ತಾರೆ ತಾಲೂಕು ಆಫೀಸ್ನಿಂದ, ಪರವಾನಗಿ ಏನ್ ಕೊಡ್ತಾರೆ, ಪರ್ಮಿಷನ್ ಅನ್ನ, ಲೈಸೆನ್ಸ್ ಏನ್ ಕೊಡ್ತಾರೆ, ನಿಜವಾಗ್ಲೂ ಮೊದಲು ಅಲ್ಲಿನ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಳ್ಬೇಕಾಗತ್ತೆ. ಏನು ಕೆಲಸ ಮಾಡ್ತಾ ಇದ್ರೆ ಎಲ್ಲಿಯೂ ಸಹ ಯಾವುದೇ ರೀತಿಯಾದಂಥ ಒಂದು ಸಣ್ಣ ತನಿಖೆಯೂ ಸಹ ಎಲ್ಲಿಯೂ ಸಹ ಆಗ್ತಾ ಇಲ್ಲ ಅನ್ನೋದು ಅಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇರುವಂಥದ್ದು. ನೋಡಿ, ಹಾಗಿದ್ರೆ ಮುಂದಿನ ದಿನ ಇದೇ ರೀತಿಯಾಗಿ ಇನ್ನೂ ಮತ್ತಷ್ಟು ಸಾವು ನೋವುಗಳಿಗೆ ಅಲ್ಲಿನ ತಾಲೂಕು ಆಡಳಿತದ ಎಲ್ಲ ಕೊರಟಗೆರೆ ತಾಲೂಕು ಆಡಳಿತ ಕಾರಣ ಆಗುತ್ತಾ ಕಾದ್ ನೋಡ್ಬೇಕಾಗತ್ತೆ. ಎಸ್ಸಿನ ಕೊರಟಗೆರೆಯ ಸ್ಥಳೀಯ ಆಹಾರ ಇಲಾಖೆಯ ಅಧಿಕಾರಿ ನಮ್ಮೊಟ್ಟಿಗೆ ಸಂಪರ್ಕದಲ್ಲಿದ್ದಾರೆ ಚಂದ್ರಪ್ಪನವರು. ಸರ್, ನಿಜವಾಗ್ಲೂ ಈ ರೀತಿಯಾಗಿ ಒಂದು ಘಟನೆ ಬೆಳಕಿಗೆ ಬಂದಿದೆ. ಈ ರೀತಿಯಾಗಿ ಹಾಗಾದ್ರೆ ಕೊರಟಗೆರೆ ಭಾಗದಲ್ಲಿ ಇನ್ನೂ ಎಷ್ಟರ ಮಟ್ಟಿಗೆ ನೀವು ಇದೇ ರೀತಿಯಾಗಿ ಎಲ್ರಿಗೂ ಈಸಿಯಾಗಿ ಮಾಡ್ಕೊಳ್ಳಿಕ್ ಬಿಟ್ಟಿದ್ರ? ಯಾವುದೇ ರೀತಿಯಾದಂತ ತನಿಖೆ ಆಗ್ತಾನೆ ಇಲ್ವಾ ನಿಮ್ಮ ಒಂದು ಆಹಾರ ಇಲಾಖೆ ತಂಡದಿಂದ? ಯಾಕೆ ಇಷ್ಟು ತಾತ್ಸಾರ ಆಗ್ತಾ ಇದೆ ಅಂತ? ಪರವಾನಗಿ ಮುಗ್ದಿದೆ, ಆದ್ರೂ ಸಹ ಇವರು ಇದೇ ರೀತಿಯಾಗಿ ಮುನ್ನಡೆಸ್ಕೊಂಡು ಹೋಗಿದ್ದಾರೆ.
ಸರ್ ನಮಸ್
ಮತ್ತೆ ಹಾಗೆ ಅಲ್ಲಿ ಪರ್ಮಿಷನ್ ಇರೋದು ಕೆಲವೊಂದು ಪ್ರಾಡಕ್ಟ್ಗಳಿಗೆ ಮಾತ್ರ, ಆದ್ರೆ ಅಲ್ಲಿ ತಯಾರಾಗ್ತಾ ಇರೋದು ಇನ್ನು ಬೇರೆ ಏನೆಲ್ಲ ಎಕ್ಸ್ಟ್ರಾ ತಯಾರಾಗಬೇಕು ಎಲ್ಲವೂ ತಯಾರಾಗ್ತಾ ಇದೆ. ಯಾಕೆ ಸರ್ ಇದೇನು ಸೂಕ್ತವಾಗಿ ತನಿಖೆ ನಡೀತಾ ಇಲ್ವಾ? ನೀವು ಯಾಕೆ ಇಷ್ಟು ಮೌನವಾಗಿದ್ದೀರಿ ಅಂತ?
ಸರ್ ನಮಸ್ಕಾರ, ನಾನು F S Koratagere taluk incharge ಅಲ್ಲಿ ಇದ್ದೀನಿ.
ಹಾ, ಹೇಳಿ ಹೇಳಿ ಸರ್.
ಅವರು ಸ್ಟೇಟ್ ಲೈಸೆನ್ಸ್ ಡಿಸ್ಟಿಕ್ ಅಥಾರಿಟಿಯಿಂದ ತಗೊಂಡಿದ್ದಾರೆ, ಇಶ್ಯೂ ಆಗಿದೆ ಅಂತ ಗೊತ್ತಾಯ್ತು ನನಗೆ.
ಓಕೆ,
ಬಟ್ ರಿಮೈನಿಂಗ್ ಬೇರೆ ಏನು ಅಂತ ನನ್ಗೆ ಈಗ ಗೊತ್ತಾಗಿಲ್ಲ ಸರ್.
ಅಲ್ಲ ಸರ್, ಅದನ್ನೇ ಹೇಳ್ತಾ ಇರೋದು. ಈಗ ಫುಡ್ ಇನ್ಸ್ಪೆಕ್ಟರ್ ಮತ್ತೆ ಹಾಗೆ ಆಹಾರ ಇಲಾಖೆ ಅಧಿಕಾರಿಗಳು ಏನ್ ಹೇಳ್ತೀರಿ, ಎಲ್ಲೇ ಒಂದು ಹೋಟೆಲ್ ಪ್ರಾರಂಭ ಮಾಡಿದ್ರು ಅಲ್ಲಿ ಯಾವ ರೀತಿಯಾಗಿ ಸ್ವಚ್ಛತೆ ಮೇಂಟೈನ್ ಮಾಡ್ತಾ ಇದ್ದಾರೆ, ಸೂಕ್ತವಾದಂತಹ ಉತ್ತಮವಾದಂತಹ ಆರೋಗ್ಯಕರವಾದಂತಹ ಆಹಾರವನ್ನ ಜನಗಳಿಗೆ ನೀಡ್ತಾವ್ರ, ಈ ತರ ಏನು ಪರಿಶೀಲನೆ ನಡೆಸೋದೇ ಇಲ್ವಾ ಸರ್ ನೀವು?
ಹೌದು ಸರ್,
ಹಾಗಾದ್ರೆ
ಮಾಡ್ತೀವಿ ಸರ್, ಅದನ್ನ
ಹೇಳಿ ಹೇಳಿ ಸರ್. ಹಾ
ಇನ್ಸ್ಪೆಕ್ಷನ್ ಮಾಡ್ತೀವಿ ಸರ್.
ಅಲ್ಲ ಸರ್, ಅದೇ ಈಗ ಒಂದು ನೋಡಿ, ಈಗ ಒಂದು ಪ್ರಕರಣ ಈ ರೀತಿಯಾಗಿ ಬೆಳಕಿಗೆ ಬಂದಿದೆ.
ಹೌದು ಸರ್.
ಹಾಗಾದ್ರೆ ಇದೇ ರೀತಿಯಾಗಿ ಇನ್ನೂ ಎಷ್ಟು ಪ್ರಕರಣಗಳು ಬೆಳಕಿಗೆ ಬರ್ಬೋದು? ನೀವು ಒಂದು ಸ್ಟ್ರಿಕ್ಟ್ ಆಕ್ಷನ್ ಎಲ್ಲಿಯೂ ಸಹ ತಗೊಂಡಿಲ್ವ ಹಾಗಾದ್ರೆ ಕೊರಟಗೆರೆ ತಾಲೂಕಿನಾದ್ಯಂತ ಅಂತ ಸಾರ್ವಜನಿಕರು ಈಗ ಪ್ರಶ್ನೆ ಮಾಡ್ತಾವ್ರೆ. ಮಾರ್ಚ್ಗೆ ಅವ್ರದ ಅವಧಿ ಮುಗ್ದೋಗಿದೆ, ಮಾರ್ಚ್ಗೆ, ಕಳೆದ ಮಾರ್ಚ್ಗೆ.
ಹೌದಾ ಸರ್?
ಹಾ ಸರ್, ಮಾರ್ಚ್ಗೆನೆ ಮುಗ್ದೋಗಿದೆ ನೋಡಿ, ನಾವು ಡಾಕ್ಯುಮೆಂಟ್ ಸಮೇತ ತೋರಿಸ್ತಾ ಇದೀವಿ ನಿಮಗೆ.
ಇಲ್ಲ, ರೀಸೆಂಟಾಗಿ ನಾನು ಸರ್ ಈಗ ನಾಳೆ ನಾಡ್ದು ನಾನು ನಾಳೆ ಮೀಟಿಂಗ್ ಬೇರೆ ಒಂದಿದೆ ಬೆಂಗಳೂರಲ್ಲಿ, ಹೋಗ್ತಾ ಇದ್ದೀನಿ.
ಓಕೆ,
ಡೈರೆಕ್ಟ್ ಆಗಿ ನಾಡ್ದು ಮಾತಾಡ್ತೀನಿ ಹೇಳಿ ಸರ್, ನೋಡ್ತೀನಿ, ಮೀಟ್ ಮಾಡ್ತೇನೆ ಹೇಳಿ ಸರ್.
ಅದೇ ಸರ್, ನಿಜವಾಗ್ಲೂ ನೋಡಿ ಅವ್ರು ಮಾಡ್ತಿರುವಂತ ಪುಣ್ಯಕೋಟಿ ಮಜ್ಜಿಗೆ ಮೇಲೂ ಬಸ್ ಸ್ಟ್ಯಾಂಡ್ ಪೂರ ಮಧುಗಿರಿ, ಕೊರಟಗೆರೆ, ಪಾವಗಡ ಅಲ್ಲೆಲ್ಲ ಮಾರ್ತಾ ಇದ್ದಾರೆ, ಮಕ್ಕಳ ಕೈಲಿ ಮಾರಿಸ್ತಾ ಇದ್ದಾರೆ.
ಹಾಂ ಸರ್. ಹಾಂ ಸರ್.
ಅಲ್ಲಿ ಅದರಲ್ಲಿ ಒಂದು ಸಹ ಎಕ್ಸ್ಪೈರಿ ಡೇಟ್ ಇಲ್ವೇ ಇಲ್ಲ.
ಹಾಂ ಸರ್.
ಅದರಲ್ಲಿ ಮ್ಯಾನುಫ್ಯಾಕ್ಚರ್ ಡೇಟ್ ಇರುತ್ತೆ ಬಿಟ್ರೆ ಎಕ್ಸ್ಪೈರಿ ಡೇಟ್ ಇರೋದೇ ಇಲ್ಲ.
ಹೌದು ಸರ್, ಅದಕ್ಕೆ ಈಗ ನಮ್ಮ ಡಿಸ್ಟಿಕ್ ಆಫೀಸರ್ ಒಬ್ರು ಇರ್ತಾರೆ ಸರ್, ಈಗ ಅವ್ರ ಗಮನಕ್ಕೂ ಅವರು ಕೂಡ ಕೇಳಿದ್ರೆ ಮಾತಾಡ್ತಾರೆ ಸರ್.
ಹ್ಮ್ ಓಕೆ ಓಕೆ ಸರ್, ಈ ರೀತಿಯಾಗಿ ಮತ್ತೊಂದು ಮತ್ತಷ್ಟು ಪ್ರಸಂಗಗಳು ಬರೋಕೆ ಅನುವು ಮಾಡ್ಕೊಟ್ಬಿಡಿ ಸರ್.
ಹಾಂ sir.
Okay, thank you thank you ಧನ್ಯವಾದಗಳು ಸರ್.
ಮನೇಲ ಸರ್? ನೋಡ್ಬೇಕು ಸರ್, ಅದು ಕೇಳ್ಬೇಕು ಸರ್ ಡಿಸ್ ಸರ್. ಹಾಂ ಸರ್. ಅದೇ ಸರ್, ಡಿಸ್ಟಿಕ್ ಆಫೀಸರ್ ಒಂದ್ಸಲ ಒಂದ್ಸಲ ಡಿಸ್ಟಿಕ್ ಆಫೀಸರ್ ಹತ್ರ ಮಾತಾಡ್ಬೇಕು ಸರ್ ತಾವು. Okay, welcome sir.
ಯಾರು ಕರ್ಸಪ್ಪ, ಭೀಮಂಗ್ ಮಾತಾಡ್ರಿ, ಮಲ್ಲೇಶ್ವರ ಭೀಮಂಗ್ ಮಾತಾಡ್ರಿ.
ಎಸ್, ಇಲ್ಲಿ ಅವೈಜ್ಞಾನಿಕವಾಗಿ ವಾಸದ ಮನೆಯಲ್ಲಿ ಕೊರಟಗೆರೆ ಪಟ್ಟಣದ ಮಾಲೀಕ ಸದಾಶಿವಯ್ಯ ಎರಡ್ ಸಾವಿರದ ಹದಿನಾರರಲ್ಲೇ ಪ್ರಾರಂಭ ಮಾಡಿರುವಂತಹ ಶ್ರೀಕಂಠೇಶ್ವರ ಎಂಟರ್ಪ್ರೈಸಸ್ ಪುಣ್ಯಕೋಟಿ ಮಜ್ಜಿಗೆ ಅಂತ ಪ್ರತಿನಿತ್ಯ ಅಲ್ಲಿ ಸಂಚರಿಸುವಂತಹ ಬಸ್ನಲ್ಲಿರ್ಬೋದು, ಆಟೋದಲ್ಲಿರ್ಬೋದು, ಏನೊಂದು ಮಧುಗಿರಿಯಿಂದ ತುಮಕೂರು ಈ ರೀತಿಯಾಗಿ ರೆಗ್ಯುಲರ್ ಅಪ್ ಅಂಡ್ ಡೌನ್ ಮಾಡ್ತಾ ಇರ್ತಾರೆ ಸಾಮಾನ್ಯ ಮಂದಿ. ಮತ್ತೆ ಇನ್ನ ಅಲ್ಲಿ ಬೆಂಗಳೂರಿಂದ ಕೊರಟಗೆರೆಗೆ ಬರ್ತಾ ಇರುವಂಥವ್ರು, ಬೆಂಗಳೂರಿಂದ ಮಧುಗಿರಿ ಪಾವಗಡ ಕಡೆ ಹೋಗುವಂಥವ್ರು, ಸಾಮಾನ್ಯವಾಗಿ ಇದೆಲ್ಲ ಒಂದು ನೆಟ್ವರ್ಕ್ ಅಲ್ಲಿ ಸೆಂಟರ್ ಪ್ಲೇಸ್ ಆಗ್ಬಿಟ್ಟಿದೆ ಇಲ್ಲ ಇಲ್ಲಿ ಕೊರಟಗೆರೆ ಅಲ್ಲಿ ಇವಾಗ.
ಇಂಥ ಪ್ಲೇಸಲ್ಲಿ ಯಾವ ರೀತಿಯಾಗಿ ಬಿಸ್ನೆಸ್ ಮಾಡಬೇಕು ಅನ್ನೋದು ಒಂದು ಟ್ಯಾಕ್ಟಿಕ್ಸ್ ಅನ್ನು ಅವ್ರು ಯೂಸ್ ಮಾಡಿದಾರಲ್ಲ, ನಿಜವಾಗ್ಲೂ ಗ್ರೇಟ್ ಅಂತಾನೆ ಹೇಳ್ಬೋದು. ಯಾರೂ ಸಹ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅಲ್ಲಿನ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಈ ಕ್ಯಾರೆ ಅಂತ ಇಲ್ಲ. ಹೇಗ್ ಬೇಕೋ ಅಲ್ಲಿ ಬಿಸ್ನೆಸ್ ಮಾಡ್ಕೊಳ್ಬೋದು, ಏನು ತನಿಖೆ ಇಲ್ಲ, ಯಾವುದೇ ರೀತಿಯಂತ ಒಂದು ಪರಿಶೀಲನೆ ಇಲ್ಲ, ವೀಕ್ಷಣೆ ಅಂತನೂ ಇಲ್ಲ, ಇನ್ವೆಸ್ಟಿಗೇಷನ್ ಇಲ್ಲ. ಅಲ್ಲ, ಅವರು ಚಂದ್ರಪ್ಪನವರು ಈಗ ಏನೊಂದು ಆಹಾರ ಇಲಾಖೆ ಅಧಿಕಾರಿಗಳು, ಕೊರಟಗೆರೆ ತಾಲೂಕಿನ ಅಧಿಕಾರಿಗಳು ಮಾತನಾಡಿದ್ರು. ಅವ್ರು ಮಾತಾಡೋದ್ರಲ್ಲೇ ಗೊತ್ತಾಗ್ತಿದೆ ಅವ್ರು ಮಾಡ್ತಾ ಇರೋ ಕೆಲಸ ಎಷ್ಟು ತೂಕವಾಗಿದೆ ಅಂತ. ಅಲ್ರಿ, ನಿಜವಾಗ್ಲೂ ಚೀಮಾರಿ ಹಾಕ್ಬೇಕು ನಿಮಗೆ ನಿಜವಾಗ್ಲೂ. ಸರ್ಕಾರೇತರ ಅಧಿಕಾರಿಗಳು ಕೇವಲ ನೀವು ಫುಡ್ ಇನ್ಸ್ಪೆಕ್ಟರ್, ಹೆಲ್ತ್ ಇನ್ಸ್ಪೆಕ್ಟರ್ ಅಂದ್ರೆ ನೀವು ಕೇವಲ ಬರೀ ರೂಮಲ್ಲಿ ಕೂತು ಕೆಲಸ ಮಾಡೋದು ಅಷ್ಟೇನಾ? ಹಾಗಂತ ಹೇಳಿನೇ ನಿಮಗೆ ಕೆಲಸ ಕೊಟ್ಟಿರ್ತಾರ? ಹಾಗಂತ ಹೇಳಿನೇ ನೀವು ಕೆಲಸ ಗಿಟ್ಟಿಸ್ಕೊಂಡಿದ್ದೀರಾ? ಹಾಗಾದ್ರೆ ಏನು ನಮಗೆ ಓಡಾಡೋದು ಕೆಲಸ ಇರಲ್ಲ ಅಂತ. ರೀ, ಸಾಮಾಜಿಕ ಪ್ರಜ್ಞೆ, ನಮ್ಮ ಸಮಾಜ, ನಮ್ಮ ಊರು ಅನ್ನುವಂಥ ಪ್ರಜ್ಞೆ ನಿಮ್ಮಲ್ಲಿ ಇದ್ರೆ ಮಾತ್ರ ನೀವು ಆ ಸರ್ಕಾರಿ ಹುದ್ದೆಗೆ ಅರ್ಹರು ಅಂತ ಹೇಳ್ಬೋದು.
ಗೊತ್ತಿಲ್ಲ, ಯಾಕೆ ಕರ್ಸ್ಕೊಂಡ್ರಿ ನೀವು?
ಮೊದಲಿಂದ ಬರ್ತಾ ಇತ್ತು ಒಂದೊಂದ್ಸಾರಿ.
ಎಷ್ಟು ಕೊಡ್ತೀಯ ಸಂಬಳ ಅವನಿಗೆ?
ನಂಗೆ ಗೊತ್ತಿಲ್ಲ ಸರ್.
ಮೂರ್ತಿ, ಓಯ್ ಮೂರ್ತಿ, ಏ ವೈರ್ ಟಚ್ ಮಾಡ್ಕೊಬೇಡ, ಬರ್ರೋಯ್ತಾ.